Welcome back to AYUSH and Akanksha YouTube channel. ಇವತ್ತು ಸ್ವಲ್ಪ ಮಳೆ ಕಡಿಮೆ ಇದೆ, ಬಿಸಿಲು ಬರ್ತಾ ಇದೆ. ಮಳೆಗಾಲದ ನಡುವಿನ ಈ ಬಿಸಿಲು ಈ ಮಲ್ಲಿಗೆ ಗಿಡಗಳಿಗೆ ತುಂಬಾ ಮುಖ್ಯ ಅಂತ ಹೇಳಬಹುದು. ನಮ್ಮ ಊರಿನಲ್ಲಿ ನಿನ್ನೆಯ ತನಕ ತುಂಬ ಜೋರಾಗಿ ಮಳೆ ಬರ್ತಾ ಇತ್ತು. ಹಾಗಾಗಿ ನಾನು ಎಲ್ಲ ಗಿಡಗಳಿಗೆ ಪ್ಲಾಸ್ಟಿಕ್ ಕವರನ್ನು ಹಾಕಿದ್ದೇನೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ಇದು ಗಾರ್ಬೇಜ್ ಕವರ್, ನಾನು ಅದನ್ನು ಕಟ್ ಮಾಡಿ ಹಾಕಿದ್ದೇನೆ. ಇವತ್ತು ಒಳ್ಳೆಯ ಬಿಸಿಲಿತ್ತು, ಗಿಡಗಳಿಗೆ ಮೆಡಿಸಿನ್ ಸ್ಪ್ರೇ ಮಾಡಬಹುದಿತ್ತು. ಆದರೆ ನನಗೆ ಬೇರೆ ಕೆಲಸ ಇತ್ತು, ಹಾಗಾಗಿ ಸ್ಪ್ರೇ ಮಾಡಲಿಕ್ಕೆ ಆಗಲಿಲ್ಲ. ಈಗ ಮಧ್ಯಾಹ್ನದ ವೇಳೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಜಾಗವನ್ನು ಕ್ಲೀನ್ ಮಾಡಿದ್ದಾರೆ ನೋಡಿ. ನಮ್ಮ ಅಂಗಡಿಯ ಕೆಲಸದವರು ಬಂದು ಇಲ್ಲಿ ಕ್ಲೀನ್ ಮಾಡಿದ್ದಾರೆ. ನಾವು ಮಿಷನ್ನಲ್ಲಿ ಹುಲ್ಲು ತೆಗಿತಾರಲ್ಲ ಅವರಿಗೆ ಹೇಳಿದ್ದು, ಅವರು ಇನ್ನೂ ಬರಲಿಲ್ಲ. ಹಾಗಾಗಿ ನಮ್ಮ ಅಂಗಡಿಯಲ್ಲಿರುವ ಕೆಲಸದವರಿಗೆ ಕರೆಸಿ ಸ್ವಲ್ಪ ಕ್ಲೀನ್ ಮಾಡಿಸಿದ್ದೇವೆ. ಈಗ ನನ್ನ ಗಿಡಗಳಲ್ಲಿ ಹೆಚ್ಚಿಗೆ ಹೂ ಆಗ್ತಾ ಇಲ್ಲ, ಒಂದು ಲೈನ್ ಅಥವಾ ಒಂದೂವರೆ ಲೈನ್ ಈ ರೀತಿಯಾಗಿ ಹೂ ಸಿಗ್ತಾ ಇದೆ. ಹಾಗಾಗಿ ನಾನು ಅದನ್ನು ಸೇಲ್ ಮಾಡ್ತಾ ಇಲ್ಲ. ನಾನು ಸ್ವಲ್ಪ ದಿನಗಳ ಹಿಂದೆ ಫರ್ಟಿಲೈಸರ್ ಶಾಪ್ನಲ್ಲಿ ಕೊಟ್ಟಂತಹ ನೀಲಿ ಬಣ್ಣದ ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕಿದ್ದೆ. ಅದನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ. ಅದರ ಹೆಸರು ಏನು ಅಂತ ಕೇಳಿದ್ರಿ, ನನಗೆ ಅದರ ಹೆಸರು ಏನಂತ ಗೊತ್ತಿಲ್ಲ. ನಾನು ಇನ್ನೊಮ್ಮೆ ಆ ಫರ್ಟಿಲೈಸರ್ ಶಾಪ್ಗೆ ಹೋದಾಗ ಅದರ ಹೆಸರನ್ನು ಕೇಳಿ ನಿಮಗೆ ತಿಳಿಸ್ತೇನೆ. ಇವತ್ತು ಸ್ವಲ್ಪ ಬಿಸಿಲಿರುವುದರಿಂದ ಚಿಕ್ಕ ಚಿಕ್ಕ ಗಿಡಗಳನ್ನು ಕೂಡ ನಾನು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೇನೆ. ಹಾಗೆ ನೋಡಿ, ಎಲ್ಲ ಗಿಡಗಳಿಗೂ ಕೂಡ ನಾನೀಗ ಕವರನ್ನು ಹಾಕಿದ್ದೇನೆ. ಹಾಗೆ ಗಿಡಗಳೆಲ್ಲ ಸ್ವಲ್ಪ ಹಸಿರಾಗಿ ಬರ್ತಾ ಇದೆ. ಯಾಕಂದರೆ ನಾನು ಆವಾಗಲೇ ಹೇಳಿದಂತೆ ನಾನು ಸ್ವಲ್ಪ ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕಿದ್ದೆ. ಆ ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕಿದ ನಂತರ 2-3 ದಿನ ಮಳೆ ಬರಲಿಲ್ಲ. ಹಾಗಾಗಿ ಆ ಫರ್ಟಿಲೈಸರ್ ಗಿಡಗಳು ಹೀರಿಕೊಂಡಿದೆ ಅಂತ ಅಂದ್ಕೊಳ್ತೇನೆ. ಹಾಗಾಗಿ ಗಿಡಗಳು ಈಗ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ, ಹಸಿರಾಗಿ ಬರ್ತಾ ಇದೆ. ಫರ್ಟಿಲೈಸರ್ ಹಾಕುವ ಮೊದಲು ಗಿಡಗಳು ಸ್ವಲ್ಪ ಹಳದಿ ಬಣ್ಣಕ್ಕೆ ಬಂದಿತ್ತು. ಯಾಕಂದರೆ ಗಿಡಗಳಿಗೆ ಗೊಬ್ಬರ ಹಾಕದೆ ತುಂಬ ದಿನಗಳಾಗಿತ್ತು, ಹಾಗೆ ತುಂಬ ಮಳೆ ಬರ್ತಾ ಇತ್ತು. ಹಾಗಾಗಿ ಗಿಡಗಳು ಸ್ವಲ್ಪ ಹಳದಿಯಾಗಿತ್ತು. ನಾನು ನೀಲಿ ಬಣ್ಣದ ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕಿದ ನಂತರ ಈಗ ಗಿಡಗಳು ಸ್ವಲ್ಪ ಚೆನ್ನಾಗಿ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇರಬಹುದು. ಹಾಗಾಗಿ ನಾನು ಈ ವಿಡಿಯೋ ಮೂಲಕ ಹೇಳ್ತಾ ಇರೋದು, ಮಳೆಗಾಲದಲ್ಲಿ ಮಲ್ಲಿಗೆ ಗಿಡದ ಬುಡಕ್ಕೆ ಏನಾದರೂ ಸ್ವಲ್ಪ ಫರ್ಟಿಲೈಸರನ್ನು ಹಾಕಬೇಕು. ಆಗ ಗಿಡದ ಎಲೆಗಳು ಅಷ್ಟೊಂದು ಹಳದಿಯಾಗುವುದಿಲ್ಲ. ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬಹುದು. ಆದರೆ ಕಡಲೆ ಹಿಂಡಿ, ಬೇವಿನ ಹಿಂಡಿ ಈ ರೀತಿಯಾದ ಹಿಂಡಿಗಳನ್ನು ಗಿಡದ ಬುಡಕ್ಕೆ ಹಾಕಬಾರ್ದು. ಹಾಗೆಯೇ ಗೊಬ್ಬರವನ್ನು ಕೂಡ ಹಾಕಬಾರ್ದು. ಇದನ್ನು ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗುವಂತಹ ಕೆಲವೊಂದು ಫರ್ಟಿಲೈಸರನ್ನು ಹಾಕಬಹುದು. ಅಂದರೆ ನಾನು ಮೊದಲು ಬಾಸ್ ಅಂತ ಹಾಕ್ತಾ ಇದ್ದೆ, ಪಂಚಮಿ ಅಂತ ಹಾಕ್ತಾ ಇದ್ದೆ. ಹಾಗೆಯೇ ನೀಲಿ ಬಣ್ಣದ ಒಂದು ಫರ್ಟಿಲೈಸರನ್ನು ನೀವು ಕಳೆದ ಒಂದು ವಿಡಿಯೋದಲ್ಲಿ ನೋಡಿರಬಹುದು, ಅದನ್ನು ಕೂಡ ನೀವು ಹಾಕಬಹುದು. ಆದರೆ ಗೊಬ್ಬರ ಅಥವಾ ಹಿಂಡಿಯನ್ನು ನೀವು ಹಾಕಬೇಡಿ. ಫರ್ಟಿಲೈಸರನ್ನು ಗಿಡದ ಬುಡಕ್ಕೆ ಹಾಕಿದ ನಂತರ ಏನಾದರೂ ಒಂದು ಪ್ಲಾಸ್ಟಿಕ್ಕನ್ನು ಕವರ್ ಮಾಡಿ, ಆಗ ತುಂಬ ಮಳೆ ಬಂದಾಗ ಇಳಿದು ಹೋಗುವುದಿಲ್ಲ. ಹಾಗೆ ಈಗ ನೋಡಿ, ತುಂಬ ಹುಳಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿಯಾಗಿ ಹುಳಗಳ ಒಂದು ಸಮಸ್ಯೆ ಕಂಡು ಬಂದಾಗ ನಾವು ಕೀಟನಾಶಕಗಳನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಗಿಡದಲ್ಲಿ ಈಗ ಸ್ವಲ್ಪ ಚಿಗುರುಗಳು ಬರ್ತಾ ಇದೆ. ಈ ಟೈಮಲ್ಲಿ ನಾವು ಕೀಟನಾಶಕಗಳನ್ನು ಸ್ಪ್ರೇ ಮಾಡಿದರೆ ಒಳ್ಳೆಯದು.
ಗಿಡಗಳ ಎಲೆಗಳಲ್ಲಿ ನೋಡಿ ಈಗ ಸ್ವಲ್ಪ ಡಾಟ್ ಡಾಟ್ ಆಗಿ ಬಂದಿರ್ತದೆ. ಅದು ಯಾವುದೇ ರೀತಿಯ ಒಂದು ರೋಗ ಅಲ್ಲ, ಅದು ಅದರಷ್ಟಕ್ಕೆ ಸರಿ ಆಗ್ತದೆ. ಮಳೆ ಬರುವಾಗ ಎಲೆಗಳೆಲ್ಲ ಇದೇ ರೀತಿಯಾಗಿ ಆಗ್ತಾ ಇರ್ತದೆ. ಇದಕ್ಕೆ ಯಾವುದೇ ಒಂದು ಸ್ಪ್ರೇಯನ್ನು ಹಾಕಬೇಕಂತ ಇಲ್ಲ. ನಾನು ಸ್ವಲ್ಪ ದಿನದ ಹಿಂದೆ ಈ ಟಬ್ನಲ್ಲಿ ಒಂದು ಗಿಡವನ್ನು ನಟ್ಟಿದ್ದೆ, ಅಂದರೆ ಹೊಸ ಗಿಡ, ನಾನು ರೆಡಿ ಮಾಡಿದಂತಹ ಗಿಡ, ಅದು ಹೋಗಿದೆ. ಹಾಗೆ ಇಲ್ಲಿ ಒಂದು ಗಿಡ ನಟ್ಟಿದ್ದೆ ನೋಡಿ, ಇದರಲ್ಲಿ ಸ್ವಲ್ಪ ಚಿಗುರು ಬರ್ತಾ ಇದೆ. ನಾನು ಪ್ಲಾಸ್ಟಿಕ್ಕನ್ನೆಲ್ಲ ಮುಚ್ಚಿಟ್ಟಿದ್ದೇನೆ, ಆದರೆ ತುಂಬ ಗ್ರೋತ್ ಏನೂ ಇಲ್ಲ. ಬೇಸಿಗೆಯಲ್ಲಿ ನಟ್ಟಂತಹ ಗಿಡಗಳು ಬೇಗ ಚಿಗುರು ಬಂದು ಬೇಗ ದೊಡ್ಡದಾಗ್ತದೆ, ಆದರೆ ಮಳೆಗಾಲದಲ್ಲಿ ಅಷ್ಟು ಬೇಗ ದೊಡ್ಡದಾಗುವುದಿಲ್ಲ. ನೋಡಿ ಇಲ್ಲಿ ಒಂದು ಚಿಗುರು ಬರ್ತಾ ಇದೆ. ಈ ಗಿಡ ಇನ್ನು ಸ್ವಲ್ಪ ದಿನದಲ್ಲಿ ಚೆನ್ನಾಗಿ ಬರಬಹುದು ಅಂತ ಅಂದ್ಕೊಳ್ತೇನೆ. ಇಲ್ಲಿ ಸ್ವಲ್ಪ ಮಾತ್ರ ಕ್ಲೀನ್ ಮಾಡಿಸಿದ್ದೇವೆ ನೋಡಿ, ಸೈಡ್ನಲ್ಲೆಲ್ಲ ಹುಲ್ಲು ಹಾಗೆ ಇದೆ. ನಂತರ ಇಲ್ಲಿ ಸ್ವಲ್ಪ ದಾರಿ ಮಾಡಿಸಿದ್ದೇನೆ, ಯಾಕಂದರೆ ನಾನು ಅಲ್ಲಿ ನೆಲದಲ್ಲಿ ನಟ್ಟಂತಹ ಗಿಡದ ಹತ್ತಿರ ಹೋಗಲಿಕ್ಕೆ. ಹಾಗೆ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಸಿದ್ದೇನೆ. ಇಲ್ಲಿ ನಾನು ಕೆಲವೊಂದು ಗಿಡವನ್ನು ನಟ್ಟಿದ್ದೇನೆ. ನಾನು 4 ಗಿಡಕ್ಕೆ ಮಾತ್ರ ಆರೈಕೆಯನ್ನು ಮಾಡ್ತಾ ಇದ್ದೆ, ಆದರೆ ಇಲ್ಲಿ ಇನ್ನೊಂದು ಗಿಡ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಪ್ರತಿ ಬಾರಿ ನಾವು ಇಲ್ಲಿ ಮಿಷನ್ನಲ್ಲಿ ಹುಲ್ಲು ತೆಗಿತಾರಲ್ಲ, ಅವರಿಗೆ ಕರೆಸಿ ತೆಗಿಸ್ತಾ ಇದ್ವಿ. ಆಗ ಹುಲ್ಲಿನೊಂದಿಗೆ ಈ ಗಿಡವೂ ಕೂಡ ಕಟ್ ಮಾಡಿ ಹೋಗ್ತಾ ಇತ್ತೇನೋ, ನಮಗೆ ಇದು ಕಾಣಿಸ್ತಾನೆ ಇರಲಿಲ್ಲ. ಈ ಬಾರಿ ಕೆಲಸದವರು ಬಂದು ಸ್ವಲ್ಪ ಕ್ಲೀನ್ ಮಾಡಿದರು, ಹಾಗಾಗಿ ಈ ಗಿಡ ನನಗೆ ಕಾಣಿಸ್ತಾ ಇದೆ. ಅವರು ಕ್ಲೀನ್ ಮಾಡಿ ಹೋದ ನಂತರ ನಾನು ಇಲ್ಲಿಗೆ ಬಂದು ನೋಡಿದಾಗ ನನಗೆ ಶಾಕ್ ಆಯಿತು. ನನಗೆ ಇಷ್ಟು ವರ್ಷ ಈ ಗಿಡ ಕಾಣಿಸ್ತಾನೆ ಇರಲಿಲ್ಲ, ಯಾಕಂದರೆ ಮಿಷನ್ನಲ್ಲಿ ಕಟ್ ಮಾಡುವಾಗ ಈ ಗಿಡವೂ ಕೂಡ ಕಟ್ಟಾಗಿ ಹೋಗ್ತಾ ಇತ್ತು. ಆದರೆ ಇದು ಬುಷಾಗಿ ಬಂದಿಲ್ಲ, ಉದ್ದಕ್ಕೆ ಹೋಗಿದೆ ನೋಡಿ. ಯಾಕಂದರೆ ಇದನ್ನು ನಾನು ಟ್ರಿಮ್ ಮಾಡ್ತಾ ಇರಲಿಲ್ಲ, ಹೀಗೆ ಉದ್ದಕ್ಕೆ ಬೆಳೆದಿದೆ. ಈ ಗಿಡದಲ್ಲಿ ಚೆನ್ನಾಗಿ ಚಿಗುರುಗಳು ಬಂದಿದೆ, ಹಾಗೆ ಮೊಗ್ಗುಗಳು ಕೂಡ ಆಗ್ತಾ ಇದೆ ನೋಡಿ. ಹಾಗೆ ಈ ಗಿಡ ನೋಡಿ, ಇದು ಪಾಟ್ನಲ್ಲಿ ಹಾಳಾದಂತಹ ಗಿಡವನ್ನು ನಾನು ಇಲ್ಲಿ ನೆಲಕ್ಕೆ ಹಾಕಿದ್ದೆ, ಅದು ಅಷ್ಟೊಂದು ಮೇಲೆ ಬರಲಿಲ್ಲ. ಹಾಗೆ ಈ ಎರಡು ಗಿಡಗಳು ಚೆನ್ನಾಗಿ ಬರ್ತಾ ಇದೆ. ಇದರಲ್ಲೂ ಕೂಡ ಕೆಲವೊಂದು ಮೊಗ್ಗು ಆಗಿದೆ. ಹಾಗೆ ಇದನ್ನೆಲ್ಲ ನಾನು ಆಗಾಗ ಟ್ರಿಮ್ ಮಾಡ್ತಾ ಇದ್ದೆ, ಹಾಗಾಗಿ ಬುಷಾಗಿ ಬಂದಿದೆ. ಈ ಗಿಡನೂ ಕೂಡ ಚೆನ್ನಾಗಿ ಬರ್ತಾ ಇದೆ, ಆದರೆ ಹುಳಗಳು ಬಂದಿದೆ, ಹಾಗಾಗಿ ನಾನು ಸ್ಪ್ರೇ ಮಾಡಬೇಕು. ಇಲ್ಲಿ ಒಂದು ಗಿಡ ಇದೆ ನೋಡಿ, ಹಾಗೆ ಇದು ಬೇರೆ ಮಲ್ಲಿಗೆ ಗಿಡ. ನಾನು ನೆಲದಲ್ಲಿ ನಟ್ಟಂತಹ ಉಳಿದ ಗಿಡಗಳಿಗೆ ಆರೈಕೆ ಮಾಡ್ತಾ ಇದ್ದೆ, ಆದರೆ ಇದಕ್ಕೆ ಸ್ವಲ್ಪನೂ ಕೂಡ ಆರೈಕೆ ಮಾಡಿಲ್ಲ. ಆದರೂ ಕೂಡ ನೋಡಿ ಗಿಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನನಗಂತೂ ಈ ಗಿಡವನ್ನು ನೋಡಿ ತುಂಬಾನೇ ಖುಷಿ ಆಯಿತು, ಹಾಗೆ ಆಶ್ಚರ್ಯನೂ ಕೂಡ ಆಯಿತು. ಈ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸಿತು, ಹಾಗಾಗಿ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಈ ಬಾರಿ ಇಲ್ಲಿ ಕ್ಲೀನ್ ಮಾಡಲು ಬಂದವರು ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಆದರೆ ಅವರಿಗೆ ತುಂಬ ಸಮಯ ಇರಲಿಲ್ಲ, ಎಷ್ಟು ಆಗ್ತದೆ ಅಷ್ಟು ಮಾಡಿ ಹೋಗ್ತೇನೆ ಅಂತ ಹೋದರು. ಇಂಟರ್ಲಾಕ್ನ ನಡುವೆ ಬಂದಂತಹ ಹುಲ್ಲನ್ನು ತೆಗೆಯುವುದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು, ಯಾಕಂದರೆ ಹುಲ್ಲನ್ನು ತೆಗೆಯುವಾಗ ಕೈಗೆಲ್ಲ ಅದು ತಾಗ್ತದೆ. ಅವರು ಇಲ್ಲಿನ ಹುಲ್ಲುಗಳನ್ನೆಲ್ಲ ಫಾಸ್ಟಾಗಿ ತೆಗೆದು ಗುಡಿಸಿ ಕ್ಲೀನ್ ಮಾಡಿಟ್ಟು ಹೋಗಿದ್ದಾರೆ.
ಗ್ರೋ ಬ್ಯಾಗ್ನಲ್ಲಿ ಇದ್ದ ನನ್ನ ಮಲ್ಲಿಗೆ ಗಿಡಗಳನ್ನು ಟಬ್ಗೆ ರೀಪಾಟಿಂಗ್ ಮಾಡಿದ್ದು ಕೂಡ ನಮ್ಮ ಅಂಗಡಿಯ ಕೆಲಸದವರೇ. ನನಗೆ ಒಬ್ಬರು ಕಮೆಂಟ್ನಲ್ಲಿ ಕೇಳಿದರು, ರೀಪಾಟಿಂಗ್ ಮಾಡುವವರು ನಮ್ಮ ಊರಿಗೆ ಬಂದು ನನ್ನ ಗಿಡಗಳನ್ನು ರೀಪಾಟಿಂಗ್ ಮಾಡಿ ಕೊಡ್ತಾರಾ ಅಂತ ಕೇಳಿದರು. ಅವರು ಆ ರೀತಿಯಾಗಿ ಬೇರೆ ಕಡೆ ಹೋಗುವುದಿಲ್ಲ. ಅವರು ಅಸ್ಸಾಮಿಂದ ಬಂದವರು. ನಾವು ಅವರಿಗೆ ರೂಮನ್ನು ಕೊಟ್ಟಿದ್ದೇವೆ, ಅಲ್ಲಿ ನಿಲ್ತಾರೆ. ಹಾಗೆ ನಮ್ಮ ಅಂಗಡಿಯ ಕೆಲಸವನ್ನು ಮಾಡ್ತಾರೆ. ಹಾಗೆ ಫ್ರೀ ಇದ್ದಾಗ ನಾನು ಅವರಿಗೆ ಕರೆಸಿ ಈ ಕೆಲಸಗಳನ್ನು ಮಾಡಿಸಿದ್ದೇನೆ. ಸೈಡ್ನಲ್ಲೆಲ್ಲ ತುಂಬ ಹುಲ್ಲು ಬೆಳೆದಿತ್ತು, ಹಾಗಾಗಿ ನನಗೆ ಕ್ಲೀನ್ ಮಾಡಲು ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನಾನು ಅವರನ್ನು ಕರೆಸಿ ಕ್ಲೀನ್ ಮಾಡಿಸಿದೆ. ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಹೆಚ್ಚಾಗಿ ನಾನೇ ಕ್ಲೀನ್ ಮಾಡ್ತೇನೆ, ಆದರೆ ಇಲ್ಲಿ ತುಂಬ ಹುಲ್ಲು ಬೆಳೆದಿರುವುದರಿಂದ ನಾನು ಅವರನ್ನು ಕರೆಸಿದ್ದೇನೆ. ಈ ಗಿಡವನ್ನು ನಾನು ಒಮ್ಮೆ ನಿಮಗೆ ತೋರಿಸಿದ್ದೆ. ಇದರ ಎಲೆ ತುಂಬ ಹಳದಿಯಾಗಿತ್ತು, ಹಾಗೆ ಚಿಕ್ಕ ಚಿಕ್ಕ ಮೊಗ್ಗು ಆಗ್ತಾ ಇತ್ತು. ಈಗ ನೋಡಿ ಈ ಗಿಡ ಹೇಗಾಗಿದೆ ಅಂತ. ಇದರ ಎಲೆ ಎಲ್ಲ ಉದುರಿ ಹೋಗಿದೆ. ಹೂವು ಚೆನ್ನಾಗಿ ಬರ್ತಾ ಇದೆ, ದೊಡ್ಡದಾಗಿ ಬರ್ತಾ ಇದೆ, ಹಾಗೆ ಬೆಂಡಾಗಿ ಬರ್ತಾ ಇಲ್ಲ, ಅದೆಲ್ಲ ಚೆನ್ನಾಗಿ ಬರ್ತಾ ಇದೆ. ಆದರೆ ಸ್ವಲ್ಪ ಗಿಡದ ಗೆಲ್ಲುಗಳೆಲ್ಲ ಸಾಯ್ತಾ ಇದೆ, ಅಂದರೆ ಒಣಗಿ ಹೋಗ್ತಾ ಇದೆ. ಇದರಲ್ಲಿ ಹೂವಾಗಿದೆ, ತೋರಿಸ್ತೇನೆ ನಿಮಗೆ. ಮೊದಲು ಅಷ್ಟೊಂದು ಚೆನ್ನಾಗಿ ಹೂವು ಆಗ್ತಾ ಇರಲಿಲ್ಲ, ಅದನ್ನು ನಾನು ವಿಡಿಯೋ ಮಾಡಿ ತೋರಿಸಿದ್ದೆ. ಈಗಿನ ಹೂವು ನೋಡಿ ಚೆನ್ನಾಗಿ ಬಂದಿದೆ, ತುಂಬ ದೊಡ್ಡದಾಗಿ ಬರ್ತಾ ಇದೆ ನೋಡಿ. ಒಂದು ಟೈಮಲ್ಲಿ ಇದರ ಮೊಗ್ಗೆಲ್ಲ ಚಿಕ್ಕದಾಗಿ ಬೆಂಡಾಗಿ ಬರ್ತಾ ಇತ್ತು, ಈಗ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಇದರ ಎಲೆಗಳೆಲ್ಲ ಈಗ ಉದುರಲಿಕ್ಕೆ ಸ್ಟಾರ್ಟ್ ಆಗಿದೆ. ಮಳೆಗಾಲದಲ್ಲಿ ಹೆಚ್ಚಿನ ಗಿಡಗಳು ಹೀಗೆ ಆಗ್ತದೆ. ಈಗ ಮಳೆಗಾಲದ ಪ್ರಾರಂಭ ಆಗಿರುವುದರಿಂದ ಸ್ವಲ್ಪ ಸ್ಟಾರ್ಟ್ ಆಗಿದೆ ಅಷ್ಟೇ. ಇನ್ನು ಸ್ವಲ್ಪ ದಿನದಲ್ಲಿ ಹೆಚ್ಚಿನ ಎಲೆಗಳೆಲ್ಲ ಉದುರಿ ಹೋಗ್ತದೆ. ಹಾಗೆಯೇ ಉಳಿದ ಗಿಡಗಳೆಲ್ಲ ನೋಡಿ ಚೆನ್ನಾಗಿ ಬರ್ತಾ ಇದೆ. ಇನ್ನು ಹೆಚ್ಚಾಗಿ ಮಳೆ ಬಂದರೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಈಗ ನನ್ನ ಗಿಡಗಳಲ್ಲಿ ಅಷ್ಟೊಂದು ಹೂ ಸಿಗ್ತಾ ಇಲ್ಲ, ನಾನು ಆವಾಗಲೇ ಹೇಳಿದೆ. ಈಗ ಮೊಗ್ಗುಗಳು ಎಲ್ಲ ರೆಡಿ ಆಗ್ತಾ ಇದೆ ನೋಡಿ. ಈ ಗಿಡದಲ್ಲಿ ಚೆನ್ನಾಗಿ ಮೊಗ್ಗುಗಳು ಬರಲು ಸ್ಟಾರ್ಟ್ ಆಗಿದೆ. ಮುಂದಿನ ವಾರಕ್ಕೆ ಹೂ ರೆಡಿ ಆಗ್ತಾ ಇದೆ. ಮುಂದಿನ ವಾರ ನನಗೆ ಸ್ವಲ್ಪ ಜಾಸ್ತಿ ಹೂ ಸಿಗಬಹುದು ಅಂತ ಅಂದ್ಕೊಳ್ತೇನೆ. ಈ ಗಿಡದಲ್ಲಿ ನೋಡಿ ತುಂಬ ಎಲೆಗಳನ್ನೆಲ್ಲ ಹಾಳು ಮಾಡಿದೆ. ಇದರಲ್ಲಿ ತುಂಬ ಹುಳಗಳು ಇದೆ ಅನಿಸುತ್ತೆ. ನಾನು ಹುಳಗಳು ತಿಂದಂತಹ ಎಲೆಯನ್ನು ತೆಗಿತಾ ಇದ್ದೇನೆ ನೋಡಿ, ಹೀಗೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈ ಗಿಡದ ಎಲೆಯಲ್ಲೂ ಕೂಡ ನೋಡಿ ಡಾಟ್ ಡಾಟ್ ಬಂದಿದೆ. ಅದಕ್ಕೆ ಯಾವುದೇ ಮೆಡಿಸಿನನ್ನು ಸ್ಪ್ರೇ ಮಾಡಬೇಕಂತ ಇಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಹಳದಿ ಬಣ್ಣದ ಡಾಟ್ಗಳು ಕಂಡಾಗ ನನಗೆ ತುಂಬ ಟೆನ್ಷನ್ ಆಗ್ತಾಯಿತ್ತು, ಅದಕ್ಕೆ ಮೆಡಿಸಿನನ್ನೆಲ್ಲ ಸ್ಪ್ರೇ ಮಾಡ್ತಾ ಇದ್ದೆ. ಆದರೆ ಈಗ ಗಿಡಗಳ ಎಲೆಗಳು ಆ ರೀತಿಯಾದಾಗ ಯಾವುದೇ ಮೆಡಿಸಿನನ್ನು ಸ್ಪ್ರೇ ಮಾಡೋದಿಲ್ಲ, ಅದು ಅದರಷ್ಟಕ್ಕೆ ಸರಿ ಆಗ್ತದೆ. ಹಾಗೆ ಮಳೆ ಬಂದಾಗ ಆ ರೀತಿ ಆಗುವುದು ಸಾಮಾನ್ಯ ಅಂತ ನನಗೆ ಈಗ ಗೊತ್ತಾಯಿತು. ನೀವು ಕೂಡ ಅದಕ್ಕೆ ಯಾವುದೇ ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯ ಇರುವುದಿಲ್ಲ. ಹೊಸದಾಗಿ ಬರುವಂತಹ ಚಿಗುರುಗಳನ್ನು ನೋಡಿ, ಅದರಲ್ಲೂ ಕೂಡ ಹಳದಿ ಬಣ್ಣದ ಡಾಟ್ಗಳು ಇದ್ದಾಗ ನೀವು ಏನಾದರೂ ಮೆಡಿಸಿನನ್ನು ಹಾಕಬೇಕು. ಚಿಗುರುಗಳು ಚೆನ್ನಾಗಿ ಬರ್ತಾ ಇದ್ದರೆ ಯಾವುದೇ ಟೆನ್ಷನ್ ಇಲ್ಲ. ದೊಡ್ಡದಾದ ಹಳೆಯದಾದ ಎಲೆಗಳೆಲ್ಲ ಸ್ವಲ್ಪ ದಿನಗಳಲ್ಲಿ ಉದುರಿ ಹೋಗ್ತದೆ, ಹಾಗಾಗಿ ನೀವು ಅದಕ್ಕೆ ಮೆಡಿಸಿನನ್ನು ಸ್ಪ್ರೇ ಮಾಡಬೇಕಂತ ಇಲ್ಲ.
ನೋಡಿ, ನಮ್ಮ ಮನೆಯ ಪಕ್ಕದಲ್ಲಿನ ಗದ್ದೆಯಲ್ಲಿ ಕೆಲಸ ನಡೀತಾ ಇದೆ. ಅದರ ಸಣ್ಣ ಒಂದು ವಿಡಿಯೋವನ್ನು ತೆಗೆದಿದ್ದೇನೆ, ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದನ್ನು ನೋಡುವಾಗ ತುಂಬ ಖುಷಿ ಆಗ್ತದೆ. ನಮ್ಮ ಮನೆಯ ಸುತ್ತಲೂ ಇದೇ ರೀತಿಯಾದ ಗದ್ದೆಗಳಿವೆ. ಎಲ್ಲ ಕಡೆನೂ ಕೂಡ ಭತ್ತವನ್ನು ಬೆಳೆಸ್ತಾ ಇದ್ದಾರೆ. ನೋಡಿ, ಈ ರೀತಿಯಾಗಿ ಭತ್ತದ ಒಂದು ಗಿಡವನ್ನು ಹಾಕಿದ್ದಾರೆ. ಇಲ್ಲಿ ಅದಕ್ಕೆ ನಟ್ಟಿ ಅಂತ ಹೇಳ್ತಾರೆ. ಇದು ಸ್ವಲ್ಪ ದೊಡ್ಡದಾದಾಗ ಇನ್ನೂ ಚೆನ್ನಾಗಿ ಕಾಣಿಸ್ತದೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.